ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಎಷ್ಟೊಂದು ದಿವಸ ಆಗಿದೆ ವ್ಲಾಗ್ನ ಅಪ್ಲೋಡ್ ಮಾಡಿ, ಮತ್ತೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ತಂಗಿ ಇದ್ದಾಳಲ್ವ, ಸೊ ನನ್ನ ತಂಗಿ ಪಾಪುನ ನೋಡಬೇಕು ಅಂತ. ಹಾಗೆ ಅವಳು ಸಹ ಕಾಲ್ ಮಾಡಿದ್ಲು, ಅಕ್ಕ ಪಾಪುಗೆ ಸ್ವಲ್ಪ ಫೋಟೋಶೂಟ್ ಮಾಡಬೇಕು ಬಾ ಅಂತ. ಪಾಪುಗೆ ಆಲ್ಮೋಸ್ಟ್ ಒನ್ ಮಂತ್ ಕಂಪ್ಲೀಟ್ ಆಗ್ತಿದೆ, ಇನ್ನೇನು ಏಯ್ಟೀನ್ ಬಂದರೆ. ಸೊ ಹಾಗಾಗಿ ಫೋಟೋಶೂಟ್ ಮಾಡೋಣ ಅಂತ ನಾವು ಸಹ ಹೋಗ್ತಾ ಇದ್ದೀನಿ. ಇವತ್ತು ಹೋಗಿ ಫೋಟೋಶೂಟ್ ಮಾಡಿ ಅಲ್ಲೇ ಸ್ಟೇ ಆಗಿ ನಾಳೆ ನಾವು ಒಂದು ಮೂವಿಗೆ ಹೋಗಬೇಕಿದೆ. ನಾಳೆದು ಸಹ ವ್ಲಾಗ್ ಮಾಡ್ಕೊಳ್ತೀನಿ, ಯಾವ ಮೂವಿ ಅಂತ ನೋಡಿ ನಿಮಗೂ ಹೇಳ್ತೀನಿ. ಸೊ ಅಲ್ಲಿಂದ ಮತ್ತೆ ಮನೆಗೆ ರಿಟರ್ನ್ ಬರಬೇಕಿದೆ. ಒಂದು ಐದರಿಂದ ಆರು ಆರು ಟೀಮ್ನ ಇಟ್ಕೊಂಡಿದ್ವಿ ಫೋಟೋಶೂಟ್ ಮಾಡಬೇಕು ಅಂತ. ಟ್ರೈ ಮಾಡ್ತೀವಿ ಎಲ್ಲನೂ ಕಂಪ್ಲೀಟ್ ಮಾಡೋಕ್ಕೆ, ಬಟ್ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀವಿ. ಯಾಕಂದರೆ ಪಾಪಗೂ ಜಾಸ್ತಿ ಹಿಂಸೆ ಕೊಡಬಾರ್ದಲ್ವ. ಸೊ ಎಲ್ಲ ಫೋಟೋಸು ವಿಡಿಯೋಸು ಎಲ್ಲನೂ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹೇಗೆ ಮಾಡಬೇಕು, ಏನೇನು ಪ್ರಾಪ್ಸ್ನ ಯೂಸ್ ಮಾಡಬೇಕು ಅಂತಲೂ ಸಹ ನಾನು ನಿಮ್ಗೆ ಹೇಳ್ತೀನಿ. ನನ್ನ ಮಗ ನೋಡಿ ನಂಗೆ ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಅವಳು ನನ್ನ ತಂಗಿನೂ ಸಹ ನಮ್ಮ ಪಾಪುಗೆ ಫೋಟೋಶೂಟ್ ಮಾಡಬೇಕು ಅಂದರೆ ಮೊದಲೇ ಬಂದು ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ಲು. ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾಯಿದ್ಲು, ಅವಳೇ ಮಾಡ್ಕೊಡ್ತಾ ಇದ್ಲು ಜಾಸ್ತಿ. ಸೊ ಈಗ ಅವಳಿಗೊಬ್ಳಿಗೆ ಹಿಂಸೆ ಆಗುತ್ತೆ, ಅಲ್ಲೂ ಕೂಡ ಮಾಡೋಕ್ಕಾಗಲ್ಲ ಅಂತ ನಾನು ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಪಾಪುಗೂ ಸಹ ತುಂಬ ಫೋಟೋಶೂಟ್ ಮಾಡಿದ್ದೀನಿ, ಫಸ್ಟ್ ಮಂತಿಂದ ಟ್ವೆಲ್ತ್ ಮಂತ್ವರೆಗೂ ಸಹ. ನಾನು ಅದನ್ನು ಸಹ ಫೋಟೋಸ್ ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋದಲ್ಲಿ ಎಲ್ಲ ಹೇಗೆ ಹೇಗೆ ಮಾಡಿದೆ, ಯಾವ ಥರ ಥೀಮ್ ಇಟ್ಕೊಂಡು ಮಾಡಿದೆ ಅಂತ ಅಪ್ಲೋಡ್ ಮಾಡ್ತೀನಿ ನೋಡಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಈ ವಿಡಿಯೋ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಗೆ ಗೊತ್ತಿರೋರಲ್ಲಿ ಯಾರ್ಯಾರಿಗಾದ್ರೂ ಈ ಥರ ಮಕ್ಕಳಿದ್ರೆ ಅವ್ರಿಗೆ ಈ ಥರ ಒಂದು ಫೋಟೋಶೂಟ್ ನಿಮ್ಗೆ ಇಷ್ಟ ಆದರೆ ಅವ್ರಿಗೆ ಶೇರ್ ಮಾಡಿ ಈ ವಿಡಿಯೋನ, ಅವರು ಸಹ ಅವ್ರ ಮಕ್ಕಳಿಗೆ ಫೋಟೋಶೂಟ್ನ ಮಾಡ್ಕೊಳ್ತಾರೆ. ಸಂಕ್ರಾಂತಿ ಹತ್ರ ಬರ್ತಿದೆ, ಸೊ ಸಂಕ್ರಾಂತಿ ಥೀಮ್ ಒಂದು ಮಾಡೋಣ, ಹಾಗೆ ಶಿವರಾತ್ರಿ ಥೀಮ್ನು ಸಹ ಮಾಡೋಣ ಅಂತ. ಈಸಿಯಾಗಿ ಸಿಂಪಲಾಗಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ಬನ್ನಿ ಈಗ ಹೊರಡ್ತಾ ಇದ್ದೀವಿ ನಾವು. ಈ ಕಡೆ ನೋಡ್ರಿ, ಓ ಫುಲ್ ಎಲ್ಲ ಗ್ಲಾಸ್ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀರಾ. ನನ್ನ ಮಗನ ಸ್ಪೆಕ್ಸ್ ಹಾಕೊಂಡು ಪಾಪ ಇಲ್ಲಿ ತೋರಿಸಿ ಈ ಕಡೆ. ಅಮ್ಮ ಹೀರೋ ತರ ಕಾಣಿಸ್ತಾ ಇದೆಯಾ ಮಗ್ನೆ. ಇಲ್ಲಿ ನೋಡಿ, ಇಲ್ಲಿ ಅಮ್ಮನ ಕಡೆ ನೋಡು. ಅಪ್ಪು ಏನಕ್ಕೆ ಕ್ರಾಕ್ಸ್ ಬಿಚ್ತಾ ಇದೆಯಾ? ಈ ಕಡೆ ನೋಡು. ಅಪ್ಪ ಗಾಗಲ್ಸ್ ಎಲ್ಲ ಬಿಚ್ಬಿಟ್ಟ ಪಾಪು. ಏಯ್ ಅವನೇ ಅದೇ ಕ್ರಾಕ್ಸ್ ಬೇಕು ಅಂತ ಕೇಳಿ ಹಾಕಿಸ್ಕೊಂಡು ಸ್ಪೆಕ್ಸ್ ಎಲ್ಲ ಹಾಕೊಂಡು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದ, ಫುಲ್ ಹೀರೋ ಥರ. ಓಹೋ ನಿಧಾನ ಹಾಕೋ, ಕಣ್ಣು ಹುಷಾರು. ವೆರಿ ಗುಡ್, ಫೈನಲಿ ಹಾಕೊಳಕ್ ಬಂದ್ಬಿಡ್ತಿ. ಈ ಕಡೆ ತೋರ್ಸಿ ಹೆಂಗಿದ್ಯಾ? ಸೂಪರ್. ಹಾಯ್ ಮಾಡಿ ಎಲ್ರಿಗೂ. ಹಾಯ್ ಹಾಯ್ ಮಾಡ್ತೀನಿ ಎಲ್ರಿಗೂ. ಹೆಂಗ್ ಹಾಯ್ ಮಾಡೋದು ಅಮ್ಮ ಹೇಳ್ಕೊಟ್ಟಿರೋದು? ಅಪ್ಪ ಅಪ್ಪ ಪಪ್ಪ ಏನಂತ ಕೂಗುತ್ತೆ ನಿನ್ನ? ಗಾಡ್ಜಿಲ್ಲ ಅಂತ ಕೂಗುತ್ತೆ. ಅಮ್ಮ ಅಮ್ಮ ಏನಂತ ಕೂಗುತ್ತೆ?
B.
ಗುಬ್ಬಿ ಅಂತ ಕೂಗುತ್ತಾ? ಅಮ್ಮಮ್ಮ ಏನಂತ ಕೂಗುತ್ತೆ?
Guinea.
ಗಿಣಿ. ಆ, ಊರಮ್ಮ ಏನಂತ ಕೂಗುತ್ತೆ?
Bagai.
ಬಂಗಾರಿ. ನೀನ್ ಚಪಾತಿ ಇನ್ನ ಬಾಯಲ್ಲೇ ಇಟ್ಕೊಂಡಿರು ಬಂಗಾರಿ, ತಿನ್ಬೇಡ. ನೋಡಿ ನಮ್ಮ ಪಾಪು ಯಾವಾಗಲೂ ಹೀಗೇನೆ, ಆ, ಕೆನ್ನೆ ಹತ್ರ ಹೋಗಿ ಇಟ್ಕೊಂಡ್ಬಿಟ್ಟಿರ್ತಾನೆ, ಬಾಯಲ್ಲೇ ಇಟ್ಕೊಂಡಿರ್ತಾನೆ, ತಿನ್ನೋದೇ ಇಲ್ಲ ಸರಿಯಾಗಿ ಊಟನ. ಎಷ್ಟೊತ್ತಾಯ್ತು ನನ್ನ ಚಪಾತಿ ಬಾಯಿಗೆ ಇಟ್ಟು, ಇನ್ನೂ ಬಾಯಲ್ಲೇ ಇಟ್ಕೊಂಡಿದ್ದಾನೆ. ಬ್ಯಾಡ್ ಬಾಯ್ ಅಪ್ಪ ಜಿಯಾನು.
Goodbye.
No, very very bad you are.
Hey, I feel very goodbye.
Appu ಇದನ್ನ ಹೇಳು, ಆ, ಏನದು ಡ್ಯಾಡಿ ಫಿಂಗರ್, ಡ್ಯಾಡಿ ಫಿಂಗರ್ ಹೇಳು. ಡ್ಯಾಡಿ ಫಿಂಗರ್, ಡ್ಯಾಡಿ ಫಿಂಗರ್ ಹತ್ರ ಬಾ. ಹಾಂ, ಏನು ಏನು Daddy finger, daddy finger.
Are you? Where are you?
ಏ ಆ ಯು ಅಲ್ಲ, ವೇರ್ are you?
Where are you?
ಹಾಂ
Here I am.
ಹ್ಞೂ
Here I am. How do you do you do you do you?
ಅಯ್ಯೋ, ಅಷ್ಟು ಸರಿ ಬರುತ್ತದ ಊಡು ಇವುಡು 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 ಅಂತ ಬರುತ್ತಾ? ಸೊ ಇವಾಗ ನಾವು ಎಚ್ ಎಮ್ ಟಿ ಹತ್ರ ಇದ್ದೀವಿ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರೀಚ್ ಆಗ್ತೀವಿ ಮನೆಗೆ. ಪಾಪು ಅಂತೂ ಫುಲ್ ಎಕ್ಸೈಟ್ ಆಗಿದ್ದಾನೆ, ತಂಗಿ ಪಾಪು ನೋಡಬೇಕು, ತಂಗಿ ಪಾಪು ನೋಡಬೇಕು ಅಂತ. ಸೊ ಬಂದ್ವಿ ಇಲ್ಲಿ ಮನೆಗೆ.
Papa, Mama, Dianu, Baby, Amma,
ನಾನು ಬಂದಿದ ತಕ್ಷಣ ಫಸ್ಟ್ ಫೋಟೋಸ್ ತೆಗೆದ್ಬಿಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಫಸ್ಟ್ ನಾನು Sankranti ಥೀಮ್ದ ತೆಗ್ದೆ. ಇಲ್ಲಿ ನೋಡಿ ನನ್ನ ಮಗ ಅಂತೂ ನಂಗೆ ವಾಯ್ಸ್ ಕೊಡೋಕ್ಕೂ ಸಹ ಬಿಡಲ್ಲ, ಅಷ್ಟು ಕಾಟ ಕೊಡ್ತಾನೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ, ಇನ್ನು ಬ್ಯಾಕ್ಗ್ರೌಂಡ್ ವಾಯ್ಸ್ ಎಲ್ಲ ನಾಯ್ಸ್ ಇದೆ ಅಂತ ಪಾಪು ತುಂಬ ಹಿಂಸೆ ಕೊಡ್ತಿರ್ತಾನೆ. ನಾನು ಇಲ್ಲಿ ಕಡಲೆಕಾಯಲ್ಲೇ ಒನ್ ಅಂತ ಬರ್ಕೊಂಡೆ, ಅವಳದು ಇದು ಫಸ್ಟ್ ಮಂತ್ ಆಗಿರೋದ್ರಿಂದ. ಎಲ್ಲ ಒಂದು ಸ್ವಲ್ಪ ಹೂ ತೊಗೊಂಡೆ. ಇದು ಗಂಟೆಗಳೇನಿದೆ ಬೆಲ್ಲು ಅದೆಲ್ಲ ನಮಗೆ ನನ್ನ ತಂಗಿ ಸೀಮಂತಕ್ಕೆ ನಾವೇ ಪರ್ಚೇಸ್ ಮಾಡ್ಕೊಂಡಿದ್ವಿ. ಅದು ಇವಾಗ ಯೂಸ್ ಆಗ್ತಿದೆ, ಚೆನ್ನಾಗಿತ್ತು. ತುಂಬ ಸಿಂಪಲಾಗಿ ಒಂದು ಗ್ರೀನ್ ಬ್ಯಾಕ್ಗ್ರೌಂಡ್ ಇರೋವಂಥ ಸ್ಯಾರಿ ತೊಗೊಂಡು, ಗ್ರೀನ್ ಇರೋಂಥದ್ದು ಅದನ್ನು ಬ್ಯಾಕ್ಗ್ರೌಂಡ್ ಮಾಡಿಕೊಂಡು ಸಿಂಪಲಾಗಿ ಒಂದು ಮೊಳದಷ್ಟು ಹೂವು, ಆ ಬೆಲ್ಗಳು ಎರಡು ಹಾಕಿದ್ದೀನಿ. ಅದು ಬಿಟ್ಟರೆ ಸ್ವಲ್ಪ ಒಂದು ಎರಡು ಕಬ್ ಇಟ್ಟಿದ್ದೀನಿ ಆ ಕಡೆ ಈ ಕಡೆ. ಕಡಲೆಕಾಯಲ್ಲಿ ಒನ್ ಅಂತ ಬರೆದಿದ್ದೀನಿ. ನಾರ್ಮಲಾಗಿ ಇಡುವಂಥ ಎಳ್ಳು, ಬೆಲ್ಲ, ಗೆಣಸು, ಕಡಲೆಕಾಯಿ ಹಾಗೆ ಅವರೆಕಾಯಿನ ಇಟ್ಬಿಟ್ಟು ಇವಾಗ ಇಲ್ಲಿ ಫೋಟೋಸ್ ತೆಗಿತಾ ಇದ್ದೀವಿ ನೋಡಿ. ಪಾಪುನ ಆಲ್ರೆಡಿ ಮಲಗಿಸಿದ್ದೀವಿ. ಚೆನ್ನಾಗಿ ಬಂತು ಫೋಟೋ ಸಹ. ನನ್ನ ಫೋಟೋಸ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು ಫೋಟೋಸು. ನೆಕ್ಸ್ಟು ಇನ್ನೊಂದು ಕ್ಯಾಟ್ರಪಿಲ್ಲರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಸಹ ರೆಡಿ ಮಾಡ್ಕೊಳ್ತೀನಿ. ಫಸ್ಟ್ ಒಂದು ಬೆಡ್ಶೀಟ್ ಹಾಸಿ ಅವಳಿಗೆ ಮೆತ್ತ ಮೆತ್ತಗಿರಬೇಕು ಮಲ್ಕೊಳ್ಳೋದಕ್ಕೆ ಅಂತೇಳಿ, ಸಾಫ್ಟಾಗಿರಬೇಕು ಅವಳಿಗೆ. ಸ್ವಲ್ಪ ಏನಾದರೂ ನೆಲದ ಮೇಲೆ ಒಂದೇ ಒಂದು ಬೆಡ್ಶೀಟ್ ಹಾಸ್ಬಿಟ್ಟು ಮಲಗಿಸಿದ್ರು ತುಂಬ ಹಿಂಸೆ ಪಡ್ತಿರ್ತಾಳೆ ಅಂತ ಈ ಥರ ಮಾಡ್ತಾಯಿದ್ದೀನಿ. ಕ್ಯಾಟ್ರಪಿಲ್ಲರು ತುಂಬ ಚೆನ್ನಾಗಿ ಬಂದಿತ್ತು. ಏನಿಲ್ಲ, ತುಂಬ ಕಲರ್ ಕಲರ್ ಆಗಿರುವಂಥ ದುಪ್ಪಟ್ಟಗಳನ್ನ ತೊಗೊಂಡು ಈ ಥರ ರೌಂಡ್ ಶೇಪಲ್ಲಿ ಮಡ್ಚಿಟ್ಕೊಂಡು ಒಂದು ನಾನು ಆ್ಯಕ್ಚುಲಿ ಒಂದು ಮೂರು ನಾಲ್ಕು ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ ಸಾಕು ಮೂರೇನೆ ಅಂತ ಹೇಳಿ ಮೂರು ನಾಲ್ಕು ಅಷ್ಟೇ ಮಾಡ್ಕೊಂಡಿದ್ದು. ಅದಕ್ಕೆಲ್ಲ ಪಾಪದ ಸಾಕ್ಸ್ ಇರುತ್ತಲ್ಲ, ಆ ಸಾಕ್ಸ್ನೇ ಅದ್ರದ್ದು ಕಾಲು ಥರ ಮಾಡಿ ಹಾಕಿದ್ದೆ.
ನೋಡಿ, ಈ ಥರ ಸಾಕ್ಸ್ನೆಲ್ಲ ಇಟ್ಟು ಅವಳಿಗಂತೂ ಒಂದು ಎರಡು ಮೂರು ಜೊತೆ ಬಟ್ಟೆ ಚೇಂಜ್ ಮಾಡಿದ್ವಿ, ಯಾವುದೂ ಸೂಟ್ ಆಗ್ತಿರ್ಲಿಲ್ಲ ಅಂತೇಳಿ. ಆಮೇಲೆ ಲಾಸ್ಟಲ್ಲಿ ಒಂದು ಸೂಟ್ ಆಯಿತು, ಸೊ ಅದನ್ನು ಹಾಕಿದ್ವಿ. ಅದ್ರದ್ದು ಫೋಟೋ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಅದು ಕ್ಯಾಟರ್ಪಿಲ್ಲರ್ ಥೀಮ್ ಮಾತ್ರ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಅವಳದು ಫಸ್ಟ್ ಮಂತ್ ಅಲ್ವಾ, ಅದಕ್ಕೆ ಒಂದು ಕಪ್ ಕೇಕ್ ತೊಗೊಂಡು ಅದೊಂದು ಪುಟಾಣಿ ಕೇಕಲ್ಲಿ ಹಾಗೆ ಅದೊಂದು ಪುಟ್ಟದು ಕ್ಯಾಂಡಲ್ ಇಟ್ಬಿಟ್ಟು ಅದನ್ನು ಸಹ ಸೆಲೆಬ್ರೇಟ್ ಮಾಡೋ ಥರ ಮಾಡ್ಕೊಂಡ್ವಿ. ಹಾಗೆ ಇನ್ನೊಂದು ಥೀಮ್ ಬಂದು ಬಟರ್ಫ್ಲೈ. ಒಂದು ಈ ಥರ ಫುಲ್ ಫ್ಲವರ್ ಇರೋದು, ಗ್ರೀನ್ ಇರೋದು ಕಲರ್ನ ತೊಗೊಂಡೆ, ಚೂಸ್ ಮಾಡಿಕೊಂಡೆ, ಚೆನ್ನಾಗಿರುತ್ತೆ ಬಟರ್ಫ್ಲೈಗೆ ಅಂಥೇಳಿ. ಸೊ ಅದನ್ನು ಸಹ ಬಟರ್ಫ್ಲೈ ಈ ಥರ ಮಾಡಿ ಅವಳನ್ನ ನನ್ನ ದುಪ್ಪಟ್ಟದಲ್ಲೇ ರೋಲ್ ಮಾಡಿದೆ, ಪಾಪುನ ರೋಲ್ ಮಾಡಿಬಿಟ್ಟು ಆ ಥರ ಫೋಟೋಸ್ ತೊಗೊಂಡೆ, ಅದು ಚೆನ್ನಾಗಿ ಬಂತು. ಇದು ತುಂಬ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇದು ಬಂದು ನಾನು ಶಿವನ್ ಥೀಮ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದು. ಒಂದು ಬ್ಲ್ಯಾಕ್ ಕಲರ್ ಸ್ಯಾರಿ ತೊಗೊಂಡು ಒಂದು ಬೆಂಡ್ ತೊಗೊಂಡು ಅದಕ್ಕೆ ಸುತ್ತಬಿಟ್ಟು ಅದನ್ನು ನಾನು ಲಿಂಗ ಥರ ಮಾಡ್ಕೊಂಡಿದ್ದೆ. ನೋಡಿ ಈ ಥರ ಬಂದಿತ್ತು.
ಅಮ್ಮ ಯಾರು?
ಫೋಟೋಸ್ ಎಲ್ಲ ಮುಗಿಯೋಷ್ಟರಲ್ಲಿ ಇವನ್ನಂತೂ ಹಿಡಿಯೋಕೆ ಆಗ್ತಾನೆ ಇರಲಿಲ್ಲ. ಸೊ ಹಂಗಾಗಿ ಇವನ್ನ ನಮ್ಮ ಆಂಟಿ ಜೊತೆ ಆಚೆ ಕಳಿಸ್ಬಿಟ್ಟಿದ್ವಿ ಆಟ ಆಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದೋದ, ಬಿಡ್ತಾನೆ ಇರಲಿಲ್ಲ ನಮಗೆ ಫೋಟೋಸ್. ಎಲ್ಲ ಥೀಮ್ನು ನಾನು ರೆಡಿ ಮಾಡ್ದಂಗೆಲ್ಲ ಅವ್ನು ಹಾಳು ಮಾಡಿಡ್ತಾ ಇದ್ದ, ತುಂಬ ಹಿಂಸೆ ಆಗ್ತಾಯಿತ್ತು. ಅದೆಲ್ಲ ಮುಗಿಸ್ಕೊಂಡು ನೈಟು ಡಿನ್ನರ್ ಮುಗಿಸ್ಕೊಂಡು ಮಲ್ಕೊಂಡು ನೋಡಿ ನೆಕ್ಸ್ಟ್ ಡೇ ಸಣ್ಣ ಮಂಡೇ ಮಾರ್ನಿಂಗು ಎದ್ದ ತಕ್ಷಣ ಹೋಗಿ ನಮ್ಮ ಆಂಟಿ ಕೈಲಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದು
ಯಾರು ಕೊಡ್ಸಿದ್ದು ಐಸ್ ಕ್ರೀಮ್ ಪಾಪು?
ಅಲ್ಲಿ ಮನೆಗೆ ಮನೆಗೆ ಯಾರು ಬೇರೆ?
ತಿಂತಾ ಇದ್ದಾನೆ.
ಐಸ್ ಕ್ರೀಮ್ ಯಾರು ಕೊಡ್ಸಿದ್ದು? ಬೇರೆಯವ್ರು ಕೊಡ್ಸಿದ್ರು? ಯಾರು ಯಾರು ಕೊಡ್ಸಿದ್ದು ಐಸ್ ಕ್ರೀಮು? ಯಾರು ಕೊಡ್ಸಿದ್ದು ಐಸ್ ಕ್ರೀಮು?
ಅಕ್ಕವು.
ಅನು ಅಮ್ಮಮ್ಮ ಕೊಡ್ಸಿದ್ದು. ಅವ್ರಿಗೆ ಅನು ಅಮ್ಮಮ್ಮ ಕಾಸು ಕೊಟ್ಟಿದ್ದಕ್ಕೆ ನಿಂಗೆ ಅವ್ರು ಐಸ್ ಕ್ರೀಮ್ ಕೊಟ್ಟಿದ್ದು. ಅಂಕಲು ಅಂಕಲ್ ಕೊಡ್ಸಿದ್ರು ಅಂತ ಹೇಳ್ಬಾರ್ದು, ಅವರು ಅಂಗಡಿಯವರು. ನಮ್ಮಮ್ಮ ಕಾಸು ಕೊಟ್ಟಿದ್ದಕ್ಕೆ ನಿಂಗೆ ಐಸ್ ಕ್ರೀಮ್ ಕೊಟ್ಟರು ಅವರು ತಾನೇ.
ಅಕ್ಕವು.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ತಿನ್ಕೊಂಡಿದ್ದಾಯಿತು, ದೋಸೆ ಮಾಡಿಕೊಟ್ಟಿದ್ರು ಆಂಟಿ. ಬಟ್ ನನ್ನ ತಮ್ಮ ಇಲ್ಲೊಂದು ಔಟ್ಲೆಟ್ ಇದೆ, ಬ್ಯಾಗ್ದು ತೊಗೊಬರೋಣ ತೊಗೊಬರೋಣ ಅಂತ ಮಾರ್ನಿಂಗಿಂದ ಹಿಂಸೆ ಮಾಡ್ತಾ ಇದ್ದ. ಸೊ ಹಂಗಾಗಿ ಬ್ಯಾಗ್ ತೊಗೊಂಬರೋಣ ಅಂತ ಹೊರಟ್ವಿ.
ವಾವ್.
ಇವನ್ ನೋಡಿ ನನ್ನ ಮಗ ನಮ್ಮ ಆಂಟಿ ದೋಸೆ ಮಾಡಿಕೊಟ್ರು ಅಂತ ವಾಯ್ಸ್ ಕೊಟ್ಟರೆ ಅವನು ಇಮಿಟೇಟ್ ಮಾಡ್ತಾ ಇದ್ದಾನೆ.
ಅದು ದೋಸೆ ಮಾಡ್ಕೊತೀನಿ.
ಇದು ಬಂದು ಲೊಕೇಶನ್ನು ಯಶವಂತಪುರ ಹತ್ತತ್ರ, ತುಂಬ ಹತ್ತಿರ ಇತ್ತು ನಮ್ಗೆ, ಒಂದು ತ್ರೀ ಕಿಲೋಮೀಟರ್ಸ್ ಅಷ್ಟೇ ಇದ್ದಿದ್ದು ನಮ್ಮ ಆಂಟಿ ಮನೆಯಿಂದ. ನೋಡಿ ಬಂದ್ವಿ. ಇದು
ಅದು
ನೋಡಿ, ಇದು Gear Fashion Merchandise Private Limited ಅಂತ. ಸೊ ಇಲ್ಲಿದ್ದೊಂದು ಔಟ್ಲೆಟ್ ಆ್ಯಕ್ಚುಲಿ ಬ್ಯಾಗ್ಸು ಚೆನ್ನಾಗಿದೆ ಅಂತ ನನ್ನ ತಮ್ಮ ಕರ್ಕೊಂಡು ಬಂದಿದ್ದಾನೆ. ನೋಡಬೇಕು ಹೇಗಿದೆ ಅಂತ, ನಾನು ಹೋಗಿ ಚೆಕ್ ಮಾಡ್ಕೊಂಡು ನಿಮಗೂ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಇಲ್ಲಿ showroom and office fourth floor ಅಂತ ಹಾಕಿದ್ದಾರೆ. ಫೋರ್ತ್ ಫ್ಲೋರ್ಗೆ ಹೋಗ್ಬೇಕು ನಾವು ಇವಾಗ.
ಹಾಕಿದ್ದಾರೆ ಅದನ್ನು ನೋಡಿ. ಟೈಮಿಂಗ್ ಸಹ ಹಾಕಿದಾರಂತೆ, nine A M to four five thirty, Monday to Saturday ಅಂತ ಹಾಕಿರ್ತಾರೆ. ಸೊ ಇಲ್ಲಿ ಲಿಫ್ಟ್ ಇದೆ, ಲಿಫ್ಟಲ್ಲಿ ಹೋಗ್ಬೇಕೀಗ.
ಫೋರ್ತ್ ಫ್ಲೋರ್ ಅಷ್ಟೇನಾ? ಅದೇ ತಗೊಳುತ್ತಾ?
ನೋಡಿ, ಡೈರೆಕ್ಟ್ ಫೋರ್ತ್ ಫ್ಲೋರ್ಗೆ ಹೋಗುತ್ತೆ ಇದು. ಎಲ್ಲೋ ಏನೂ ಆಪ್ಷನ್ನೇ ಇಲ್ಲ ಫಸ್ಟು ಸೆಕೆಂಡ್ ಅಂತ ನಮಗೆ. ಔಟ್ಲೆಟ್ಟಾ ನೋಡಿ, ಫುಲ್ ಬ್ಯಾಗ್ಸ್ ತುಂಬ ಚೆನ್ನಾಗಿದೆ. ಔಟ್ಲೆಟ್ ಇಲ್ಲ, ಪಾಸ್ ಮಾಡಿಲ್ಲ. ಬ್ಯಾಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಔಟ್ಲೆಟ್ ಎಷ್ಟು ಚೆನ್ನಾಗಿದೆ ಬ್ಯಾಗ್ಸ್ ಎಲ್ಲ. ಸ್ಕೂಲ್ ಬ್ಯಾಗ್ಸು ಸಹ ಚೆನ್ನಾಗಿದೆ, ಕಾಲೇಜ್ಗೂ ಚೆನ್ನಾಗಿದೆ. ನೋಡಿ, ಇದು ಟ್ರೆಕ್ಕಿಂಗ್ ಬಾಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನೋಡಿ, ಮೀಡಿಯಮ್ ಸೈಜಿಂದ ಹಿಡಿದು ದೊಡ್ಡದವರೆಗೂ ಎಲ್ಲ ಇದೆ. ಇದು ಚೆನ್ನಾಗಿದೆ, ಲೆದರ್ ಬ್ಯಾಗ್ಸ್ ಚೆನ್ನಾಗಿದೆ. ಇದು ಚೆನ್ನಾಗಿದೆ. ಸೊ ಹಂಗಾಗಿ ಇದನ್ನು ಪರ್ಚೇಸ್ ಮಾಡೋಣ ಅಂದ್ಕೊಂಡಿದ್ದೀವಿ.
ವೆರೈಟಿ ವೆರೈಟಿ ಕಲರ್ ಅವೆ.
ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ ಚೆನ್ನಾಗಿರೋದು. ನೋಡಿ, ಇದು ಚೆನ್ನಾಗಿದೆ. ಅದೆರಡು ಒಂದೇ, ನಾನು ಆವಾಗಲೇ ನೋಡಿದ್ದು. ಅದರಲ್ಲಿ ಚಿಕ್ಕ ಸೈಜು ಸಹ ಇದೆ. ಸರಿ, ತಗೊಳ್ಳೋಣ ಅದನ್ನೇ. ಹ್ಞೂ, ತಗೋ ಇದು, ಎತ್ಕೋ.
ಅದು ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಇದು ತಗೋ, ಇದು ಚೆನ್ನಾಗಿದೆ. ಎಷ್ಟಿದೆ ಅದರಲ್ಲಿ ಪ್ರೈಸು?
ಹ್ಞೂ.
ಎಷ್ಟಿದೆ ಇದರಲ್ಲಿ ಎಮ್ ಆರ್ ಪಿ? ಇದು ಟು ತೌಸಂಡ್ ನೈನ್ ಏಯ್ಟಿ ಇದೆ. ಸೊ ನೋಡೋಣ ಅವ್ರು ಎಷ್ಟು ಪ್ರೈಸ್ ಹಾಕ್ತಾರೆ ಅಂತ. ಇಲ್ಲಿ ನೈನ್ ಸೆವೆಂಟಿ ಅಂತ ಬೇರೆ ಹಾಕಿದ್ದಾರೆ. ನೋಡೋಣ ಎಷ್ಟು ಪ್ರೈಸ್ ಹೇಳ್ತಾರೆ.
ಎರಡೂವರೆ.
ಹ್ಞೂ, ಟು ತೌಸಂಡ್ ಸಿಕ್ಸ್ ನೈಂಟಿ.
ಒಂದ್ಸರಿ ಮೇಲೆ ಕ್ಯಾಮ್ರಾ ಓಪನ್ ಮಾಡ್ತಾರೆ ಕೊಡೋದ ಮೇಲೆ.
ಹಾಂ ಹಾಂ ಹ್ಞೂ ಚೆನ್ನಾಗಿದೆ.
ಇಲ್ಲಿ.
ನಾನು ಅಲ್ಲಿಂದನೇ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ. ಚೆನ್ನಾಗಿದೆ. Two thousand nineteen. So ಇದು ನೋಡಿ, ತ್ರೀ ಇಯರ್ಸ್ ವ್ಯಾರಂಟಿ ಬೇರೆ ಹಾಕಿದ್ದಾರೆ. ಗೊತ್ತಿಲ್ಲ ಏನೇನು ಕವರ್ ಆಗುತ್ತೆ ವ್ಯಾರಂಟಿಲಿ, ಚೆಕ್ ಮಾಡ್ಕೊಳ್ಳೋಣ. ಏನೋ ಬೋರ್ಡ್ ಇಟ್ಟಿದ್ದಾರೆ. ಇಂಚಸ್, ಎಷ್ಟು ಇಂಚಸ್ ಇರುತ್ತೆ ಅಷ್ಟು ಪ್ರೈಸ್ ಜಾಸ್ತಿ ಇರುತ್ತೆ, ಎಕ್ಸ್ಟ್ರಾ ಇರುತ್ತೆ ಅಂತ. ದೊಡ್ಡದು ಒಂದು ಚಿಕ್ಕ size, small size, medium size ಎಲ್ಲ. ಆಫೀಸ್ ಫ್ರಂಟ್ ಆಫೀಸ್ ಅಷ್ಟು ತುಂಬ ಚೆನ್ನಾಗಿತ್ತು, ತುಂಬ ಕಾಮಾಗಿತ್ತು ನೋಡಿದಾಗ ನನಗೆ. ಸೊ ಇಲ್ಲಿ ನೋಡಿ, ಆ ಬ್ಯಾಗ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಒಂದು ದೊಡ್ಡ ಬ್ಯಾಗನ್ನು ನಿಲ್ಲಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅದು, ಟ್ರೆಕ್ಕಿಂಗ್ ಬ್ಯಾಗ್ ಅದು.
ಸೊ ಇವ್ರು ನೋಡಿ ಎಷ್ಟು ಚೆನ್ನಾಗೆಲ್ಲ ಅವಾರ್ಡ್ಸ್ ಎಲ್ಲ ತೊಗೊಂಡಿದ್ದಾರೆ. ಇದು ಬಂದು ಅಮೆಜಾನ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಇದೆ ಅನಿಸುತ್ತೆ ನೋಡಿ, ಅಲ್ಲೂ ಹಾಕಿದ್ದಾರೆ. ಹಾಗೆ ಇದು ಫ್ಲಿಪ್ಕಾರ್ಟಲ್ಲೂ ಸಹ ಇದೆ. ನಿಮಗೂ ಯಾರಿಗೂ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಗೆ ಕಮೆಂಟ್ ಮಾಡಿ ನಾನು ಲೊಕೇಶನ್ನ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಮಾತ್ರ. ಇವರು ವ್ಯಾರಂಟಿ ಸಹ ಕೊಡ್ತಾ ಇದ್ದಾರೆ.
ಎರಡು ತೊಗೊಂಡಿದ್ದೀವಿ ನಾವು. ಒಂದು ಇದು ಮನೆಗಾಗುತ್ತೆ, ಅದು ಎಲ್ಲಾದರೂ ನನ್ನ ತಮ್ಮ ಹೋದರೆ ಆಗುತ್ತೆ ಅಂತ, ಯೂಸ್ ಆಗುತ್ತೆ ಅಂತ ತೊಗೊಂಡಿರೋದು. ನೋಡೋಣ ಪ್ರೈಸ್ ಎಷ್ಟು ಹೇಳ್ತಾರೆ. ಇದರಲ್ಲಿ ನೈನ್ ಸೆವೆಂಟಿ ಒಂದು, ನೈನ್ ಫಾರ್ಟಿ ಒಂದು ಇದೆ. ಇದು ನೈನ್ ಫಾರ್ಟಿ, ಇದು ನೈನ್ ಸೆವೆಂಟಿ. ನೋಡೋಣ ಎಷ್ಟು ಪ್ರೈಸ್ ಹೇಳ್ತಾರೆ.
ಎಫ್ ಗೇರ್ ಅಂದರೆ ಹಾಂ ಹಾಂ
ಹ್ಞೂ ಫೈವ್ ಫೈವ್. ರಿತು, ಎಫ್ ಗೇರ್ನ ಏನ ರಿತು? ಫಿಫ್ತ್ ಗೇರ್ ಅಂತ.
ಫಿಫ್ತ್ ಗೇರ್ ಅಂತನಾ? ವ್ಯಾರಂಟಿ ಇರುತ್ತಾ?
One year.
One year. So ನೋಡಿ, ವ್ಯಾರಂಟಿ ಸಹ ಇದೆ ಅಂತ ಹೇಳಿದ್ರು. ವ್ಯಾರಂಟಿ ಬಂದು ಸ್ಟಿಚಸ್ ಏನಾದರೂ ರಿಮೂವ್ ಆದರೆ, ಹಾಗೆ ಜಿಪ್ ಏನಾದರೂ ಕಿತ್ತೋದ್ರೆ, ಈ ಥರದ್ದೆಲ್ಲದಕ್ಕೂ ವ್ಯಾರಂಟಿ ಇದೆಯಂತೆ ಒನ್ ಇಯರ್. ಮತ್ತು ಹ್ಯಾಂಡಲ್ ಇರುತ್ತಲ್ಲ, ಹ್ಯಾಂಡಲ್ ಕಿತ್ತೋದ್ರೂ ಸಹ ಹಾಕ್ಕೊಡ್ತಾರಂತೆ. ಸೊ ಏನೇ ಡ್ಯಾಮೇಜ್ ಆದರೂ ಇರುತ್ತೆ ಒನ್ ಇಯರ್ ಒಳಗಡೆ ಅಂತ ಹೇಳಿದ್ರು. ಸೊ ನಾವು ಸಹ ತೊಗೊಂಡು ಮನೆಗೆ ಬಂದ್ವಿ. ಮತ್ತು ನಾವು ಮನೆಗೆ ಬರೋಷ್ಟು ನನ್ನ ಹಸ್ಬೆಂಡ್ ಬಂದಿದ್ದರು. ಸೊ ಅವ್ರ ಜೊತೆ ನಾವು ನಮ್ಮ ಮನೆಗೆ ಹೊರಟ್ವಿ. ಆನ್ the way ಹೋಗ್ತಾನೆ ಕಬ್ಬು ಗೆಣಸು ಏನೇನು ಬೇಕು ನಾಳೆ ಸಂಕ್ರಾಂತಿ ಬೇಕೆಲ್ಲ ತೊಗೊಂಡು ಹೊರಟ್ವಿ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡೋದನ್ನು ಮಾತ್ರ ಮರಿಬೇಡಿ.